ಸದ್ಯಕ್ಕೆ ಕಾಂಗ್ರೆಸ್ ಸರ್ಕಾರ ಸೇಫ್ ಆಗಿದೆ, ಯಾವುದೇ ಸಮಸ್ಯೆ ಇಲ್ಲ, ಏನು ಪ್ರಾಬ್ಲಮ್ ಆಗುವುದಿಲ್ಲ ಅಂತ ಭವಿಷ್ಯವನ್ನ ನುಡಿದಿದ್ದಾರೆ. ಸಿದ್ದರಾಮಯ್ಯ ಅವರೇ ಸಿಎಂ ಆಗಿ ಮುಂದುವರಿಯುತ್ತಾರೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಭವಿಷ್ಯವನ್ನ ನುಡಿದಿದ್ದಾರೆ ದ್ವಾರಕನಾಥ್. ಸರ್ಕಾರಕ್ಕೆ ಯಾವುದೇ ತೊಂದರೆ ಇಲ್ಲ, ಬೀಳೋದು ಇಲ್ಲ, ಸದ್ಯಕ್ಕೆ ಸಿಎಂ ಬದಲಾವಣೆ ಆಗುವುದಿಲ್ಲ ಅಂತ ಹೇಳಿದ್ದಾರೆ ದ್ವಾರಕನಾಥ್. ಸೊ ಸದ್ಯಕ್ಕೆ ಕಾಂಗ್ರೆಸ್ ಸರ್ಕಾರ ಅಂತೂ ಸೇಫ್ ಆಗಿದೆ, ಯಾವುದೇ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ದಾರೆ. ಸಿದ್ದರಾಮಯ್ಯ ಅವರೇ ಸಿಎಂ ಆಗಿ ಮುಂದುವರಿತಾರೆ ಅಂತ ಹೇಳಿದ್ದಾರೆ. ಸೊ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಭವಿಷ್ಯವನ್ನು ನುಡಿದಿರುವಂಥದ್ದು. ಸರ್ಕಾರಕ್ಕೆ ಸದ್ಯಕ್ಕಂತೂ ಯಾವುದೇ ತೊಂದರೆ ಇಲ್ಲ, ಏನು ತೊಂದರೆ ಆಗೋದಿಲ್ಲ, ಸದ್ಯಕ್ಕೆ ಈ ಸರ್ಕಾರ ಬೀಳೋದಿಲ್ಲ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ CMSiddaramaiah ಅವರೇ ಸಿಎಂ ಆಗಿ ಮುಂದುವರಿತಾರೆ ಅಂತ ಹೇಳಿದ್ದಾರೆ.
ಸರ್ಕಾರ ಮಾಡಿದೆ, ಸರ್ಕಾರ ನಡ್ಕೊಂಡ್ಬಂದಿದೆ. ಈಗೇನು ಜನಾದೇಶ ಕಾಂಗ್ರೆಸ್ ಪರ ಹೋಗಿದೆ. ನನಗೆ ಗೊತ್ತಿತ್ತು ಆಗುತ್ತೆ ಅಂತ ನಾನು ಹೇಳಿದ್ದೆ. ಆದರೆ ಏನೇನು ಇಷ್ಟಪಡ್ತೀನಿ ಅಂದರೆ, ಈಗ ತಾನೇ ಇನ್ನೂ ಕೂತಿದ್ದಾರೆ 6 ತಿಂಗಳು. 6 ತಿಂಗಳು ಹುಟ್ಟಿದ ಮಗು ನಡೀಬೇಕು ಆಗುತ್ತೆ ಸಾಧ್ಯ ಇದೆ? ಅವ್ರು ಸಮಯ ಕೊಡಬೇಕು, ಅವರು ಅನುಭವ ಇರ್ತಕ್ಕಂಥ. ಈಗ ಕಳೆದ 10 ವರ್ಷದಿಂದ ಸರ್ಕಾರ ಮಾಡಿದೆ, ಸರ್ಕಾರ ನಡ್ಕೊಂಡ್ಬಂದಿದೆ. ಈಗೇನು ಜನಾದೇಶ ಕಾಂಗ್ರೆಸ್ ಪರ ಹೋಗಿದೆ. ನನಗೆ ಗೊತ್ತಿತ್ತು ಆಗುತ್ತೆ ಅಂತ ನಾನು ಹೇಳಿದ್ದೆ. ಆದರೆ ಏನೇನು ಇಷ್ಟಪಡ್ತೀನಿ ಅಂದರೆ, ಈಗ ತಾನೇ ಇನ್ನೂ ಕೂತಿದ್ದಾರೆ 6 ತಿಂಗಳು. 6 ತಿಂಗಳು ಹುಟ್ಟಿದ ಮಗು ನಡೀಬೇಕು ಆಗುತ್ತೆ ಸಾಧ್ಯ ಇದೆ? ಅವ್ರು ಸಮಯ ಕೊಡಬೇಕು, ಅವರು ಅನುಭವ ಇರ್ತಕ್ಕಂಥ. ಈಗ ಕಳೆದ 10 ವರ್ಷದಿಂದ ಸರ್ಕಾರ ಮಾಡಿದೆ, ಸರ್ಕಾರ ನಡ್ಕೊಂಡ್ಬಂದಿದೆ. ಈಗೇನು ಜನಾದೇಶ ಕಾಂಗ್ರೆಸ್ ಪರ ಹೋಗಿದೆ. ನನಗೆ ಗೊತ್ತಿತ್ತು ಆಗುತ್ತೆ ಅಂತ ನಾನು ಹೇಳಿದ್ದೆ. ಆದರೆ ಏನೇನು ಇಷ್ಟಪಡ್ತೀನಿ ಅಂದರೆ, ಈಗ ತಾನೇ ಇನ್ನೂ ಕೂತಿದ್ದಾರೆ 6 ತಿಂಗಳು. 6 ತಿಂಗಳು ಹುಟ್ಟಿದ ಮಗು ನಡೀಬೇಕು ಆಗುತ್ತೆ ಸಾಧ್ಯ ಇದೆ? ಅವ್ರು ಸಮಯ ಕೊಡಬೇಕು, ಅವರು ಅನುಭವ ಇರ್ತಕ್ಕಂಥ. ಈಗ ಕಳೆದ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.